Hi guys, welcome to my channel. ಇದು ಬಂದು ವೆಂಕಟೇಶ್ವರ ಕಲ್ಯಾಣೋತ್ಸವ ನಡೀತಾ ಇತ್ತು. ಎಲ್ಲಿ ಅಂದರೆ ನಮ್ಮನೆಗೆ near by Dasarahalli MEI layout ground ಅಂತ ಇದೆ. ಯಾರೆಲ್ಲ ಆ ಸುತ್ತಮುತ್ತ ಇದ್ದೀರಾ ಅವ್ರಿಗೆ ಗೊತ್ತಿರುತ್ತೆ ಅನ್ಕೋತೀನಿ ಈ ಗ್ರೌಂಡ್. ಸೊ ನಾವು ಸುಮ್ಮನೆ ವೈನಿ ದಿನ ಗಾಡಿನಲ್ಲಿ ಒಂದು ರೌಂಡ್ ಹಾಕ್ಸೋಣ ಅಂತ ಮನೆಯಿಂದ ಹೊರಟಿದ್ದು. ಇದು ಫಂಕ್ಷನ್ ಸೌಂಡ್ ಕೇಳಿಸ್ತಾ ಇತ್ತು ನಮ್ಮ ಮನೆಗೆ, ಅದು ಸ್ಪೀಕರ್ ಸೌಂಡ್. ಸೊ ನಾನು ಅಂದ್ಕೊಂಡೆ ಎಲ್ಲೋ ಏನೋ ಫಂಕ್ಷನ್ ನಡೀತಿದೆ ಅಂತ. ಸರಿ, ಹಿಂಗೆ ರೌಂಡ್ ಹಾಕುವಾಗ ಅದು MEI layout ಕಡೆ ಕೇಳಿಸ್ತಾ ಇದೆ ಅಂತ ಅನ್ನಿಸ್ತು. ಸೊ ನಾವು ಹೋಗಿದ್ದು ಅನ್ಎಕ್ಸ್ಪೆಕ್ಟೆಡ್, ನಮಗೆ ಗೊತ್ತೇ ಇರಲಿಲ್ಲ ಈ ಥರ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಲ್ಲಿ.
ಸೇವಾಮಿತ್ರೋಣಾಂ ಸಹ ಕುಟುಂಬಾನಾಂ ಸಹ ಬಂಧು ಬಾಂಧವಾನಾಂ ಸರ್ವೇಷಾಂ ಕಲ್ಯಾಣ ಮಹೋತ್ಸವ ಸಂದರ್ಶನಾರ್ಥಂ ಆಗತಾನಾಂ ಭಕ್ತ ಮಹಾಜನಾನಾಂ ಸರ್ವೇಷಾಂ ಮನಸಾ ಅಭೀಷ್ಟ ಫಲಪ್ರಸಾದ ಸಿದ್ಧ್ಯರ್ಥಂ ದೀರ್ಘಾಯುಷ್ಯಾಭಿವೃದ್ಧ್ಯರ್ಥಂ ಧನಕನಕ ವಸ್ತು ವಾಹನಾಭಿವೃದ್ಧ್ಯರ್ಥಂ ಸಕಲೈಶ್ವರ್ಯ ಪ್ರಾಪ್ತ್ಯರ್ಥಂ ಕಲ್ಯಾಣ ದಿವ್ಯಾನುಗ್ರಹ ಪ್ರಸಾದ ಫಲ ಸಿದ್ಧ್ಯರ್ಥಂ ಮನಸ್ಸಂತೋಷಪೂರ್ವಕ ಮನಸ್ಸಾಂತಿ ಸಿದ್ಧ್ಯರ್ಥಂ ಉತ್ತರೋತ್ತರಾಭಿವೃದ್ಧ್ಯರ್ಥಂ ಸರ್ವೇಷಾಂ ಭಕ್ತಮಹಾಜನಾನಾಂ ಗೋತ್ರೋದ್ಭವಸ್ಯ ನಕ್ಷತ್ರೋ ರಾಶೋ ಜಾತಸ್ಯ ನಕ್ಷತ್ರೋ ರಾಶೋ ಜಾತಾಯಾಃ ನಾಮಧೇಯಸ್ಯ ನಾಮ್ಯಾಃ ರಾಶೋ ಜಾತಾಯಾಃ.
ದಯಮಾಡಿ ಎಲ್ಲ ಭಕ್ತರು ಕೂಡ ಎರಡು ಕೈಗಳನ್ನ
ಇದು ವಿತ್ ಮ್ಯೂಸಿಕ್ಕಲ್ಲಿ ಕೇಳಿದ್ರೆ ನಿಮಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಬಟ್ ಕಾಪಿರೈಟ್ ಇಶ್ಯೂ ಆಗೋದ್ರಿಂದ ನಾನು ಮ್ಯೂಸಿಕ್ ಎಲ್ಲ ತೆಗ್ದಿದ್ದೀನಿ. ತುಂಬ ಗೋವಿಂದನ್ ಸಾಂಗ್ಸ್ ಎಲ್ಲ ಹಾಕಿದ್ರು, ಮತ್ತು ಈ ಥರ ಮತ್ತು ಭಜನೆ ಮಾಡಿಬಿಟ್ಟು ನಾವು ಹೇಳಬೇಕಿತ್ತು, ಆ ಥರ ಎಲ್ಲ ಅವರೇ ಹೇಳಿದ್ರು. ಮಧ್ಯ ಸಾಂಗ್ ಇದೆ, ಆ ಎಫೆಕ್ಟಿಗೆ ಅರ್ಧ ಒಂಥರ ಏನು ಧ್ಯಾನ ಮಾಡಬೇಕು ಆ ಥರ ಫೀಲ್ ಬರುತ್ತೆ. ಬಟ್ ಕಾಪಿರೈಟ್ ಇಶ್ಯೂಯಿಂದ ನಾನು ಅದೆಲ್ಲ ರಿಮೂವ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ನನಗೆ ಮಿನಿ ತಿರುಪತಿ ನೋಡ್ದಂಗೆ ಅನ್ನಿಸ್ತು. ಸೆಟ್ಟು ಕೂಡ ಅಷ್ಟು ಚೆನ್ನಾಗಿ ಹಾಕಿದ್ರು ಗೊತ್ತಾ, ಅಷ್ಟು ಕ್ರೌಡು, ಎಲ್ಲಿದ್ರಪ್ಪ ಜನ. ನಾವು ಮೊದಲೇ ಗೊತ್ತಿದ್ದಿದ್ರೆ ಅಟ್ಲೀಸ್ಟ್ ನಾನು ಯೂಟ್ಯೂಬಲ್ಲಿ ನಿಮ್ಗೆ ಹೇಳಿದರೆ ನೀವು ಯಾರಾದರೂ ಸುತ್ತಮುತ್ತ ಇದ್ದಿದ್ರೆ ವಿಸಿಟ್ ಮಾಡ್ಬೋದಿತ್ತು. ಅಷ್ಟು ಚೆನ್ನಾಗಿ ಮಾಡಿದರು ಪ್ರೋಗ್ರಾಮ್ನ. ಸೊ ನಾವು ಹೋಗಿದ್ದು ಒಂಥರ ತುಂಬ ಖುಷಿ. ನಾವು ಅಂದ್ಕೊಂಡೇ ಇರಲಿಲ್ಲ ಈ ಥರ ಒಂದು ಪ್ರೋಗ್ರಾಮ್ ನಡೀತಾ ಇದೆ, ಕಲ್ಯಾಣೋತ್ಸವ ಆಗ್ತಾ ಇದೆ, ಅಲ್ಲಿಗೆ ನಾವು ಹೋಗ್ತೀವಿ ಅಂತ. ಅದೇನೋ ದೈವ ಇಚ್ಛೆ ಅಂತಾರಲ್ಲ, ಆ ಥರ ಆಯಿತು. ಸೊ ಅಲ್ಲಿ ಹೋಗಿದ್ದಕ್ಕೂ ಒಂದು ಖುಷಿ ಅನ್ನಿಸ್ತು, ಸ್ಯಾಟಿಸ್ಫೈ ಆಯಿತು. ಇನ್ನು ನಮ್ಗೆ ನಾವು ಹೋದಾಗ ದೇವ್ರಿಗೆ ಅಲಂಕಾರ ಎಲ್ಲ ಮಾಡ್ತಾಯಿದ್ರು, ಇನ್ನೂ ಏನೂ ತೆರೆ ಎಳ್ದಿರಲಿಲ್ಲ. ಸೊ ಆಮೇಲೆ ತೆರೆ ಎಳೆದು ಸಾಂಬ್ರಾಣಿ ಹೊಗೆ ಕೊಟ್ಟಿದ್ರು. ಸೇಮ್ ತಿರುಪತಿಲಿ ನೋಡ್ದಂಗೆ ಅನ್ನಿಸ್ತು, ಅಷ್ಟು ಚೆನ್ನಾಗಿ ಮಾಡಿದರು. ಸೊ ಇದು ಒನ್ ಡೇ ಅಷ್ಟೇ ಅನ್ಕೋತೀನಿ. ಆಲ್ಮೋಸ್ಟ್ 11 ಓ ಕ್ಲಾಕ್ 10:30ಗೇನೋ ಅವರು ಇದು ಪ್ರಸಾದ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ರಂತೆ. ನಾನು ಹೋಗಿರಲಿಲ್ಲ ಆ ಟೈಮಲ್ಲಿ. ನಾನೆಲ್ಲ ಮುಗಿಸ್ಕೊಂಡು 8:30ಗೆ ಬಂದುಬಿಟ್ವಿ, ನಾನು ಭರತ್ ವೈನಿಧಿ. ಆಮೇಲೆ ಭರತ್ ನಮ್ಮ ಅತ್ತೆ ಮಾವನ್ನ ಕರ್ಕೊಂಡು ಹೋಗಿದ್ರು. ಆಮೇಲೆ ಕಲ್ಯಾಣೋತ್ಸವ ಎಲ್ಲ ಮಾಡಿದ್ರಂತೆ, ಅದೂ ಅಷ್ಟೇ ತುಂಬ ಚೆನ್ನಾಗಾಯ್ತಂತೆ.
ಒಂಥರ ವೈಬೇ ಬೇರೆ ಅನ್ನಿಸ್ತಿತ್ತು ನನಗೆ. ಅಲ್ಲಿ ಹೋದಾಗ, ಹೋಗಿ ಕೂತ್ಕೊಂಡ ತಕ್ಷಣ ಭಕ್ತಿ ಅಂತಾರಲ್ಲ, ಅದು ಆಟೋಮೆಟಿಕ್ ಬಂದ್ಬಿಡ್ತಾ ಇತ್ತು. ಆ ಥರ ಇತ್ತು ಅದು ವೈಬ್. ತುಂಬ ಚೆನ್ನಾಗಿ ಅನ್ನಿಸ್ತು. ತುಂಬ ಜನ ಇದ್ದರು. ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಸ್ವಲ್ಪ ಜನ ಹೋಗ್ತಾಯಿದ್ರು. ಅದು ತುಂಬ ಹೊತ್ತಲ್ಲೇ ಸ್ಟಾರ್ಟ್ ಆಗಿತ್ತು ಅನ್ಕೋತೀನಿ. ನಾವು ಹೋದಾಗ ಸ್ವಲ್ಪ ಲೇಟ್ ಆಗಿತ್ತೇನೋ. ಇನ್ನು ಮುಂದೆ ಇರೋ ವಿಡಿಯೋಗೆಲ್ಲ ನಾನು ವಾಯ್ಸ್ ಓವರ್ ಕೊಡೋದಿಲ್ಲ, ಮ್ಯೂಸಿಕ್ಕೇ ಹಾಕ್ತೀನಿ. ನೋಡಿ ಹೇಗೆಲ್ಲ ಮಾಡಿದ್ರು ಅಂತ. ನಾನು ಆ್ಯಕ್ಚುಲಿ ಕ್ಯೂ ಅಲ್ಲಿ ನಾವು ಮುಂದೆ ಹೋಗಿ ದರ್ಶನ ಮಾಡಬೇಕು ಅಂತ ಕ್ಯೂ ಅಲ್ಲಿ ಹೋದ್ವಿ. ಅಲ್ಲಿ ಹೋದಾಗಂತೂ ದೂರ ಕೂತಾಗ ಅಷ್ಟು ಕಾಣಿಸ್ತಾ ಇರಲಿಲ್ಲ, ಅಲ್ಲಿ ಹೋದಾಗಂತೂ ಅಷ್ಟು ಚೆನ್ನಾಗಿ ಅನ್ನಿಸ್ತು, ಫೀಲ್ ತುಂಬ ಚೆನ್ನಾಗಿತ್ತು. ಎಲ್ಲ ಹತ್ರದಿಂದ ನೋಡಿದ್ದಲ್ವಾ. ಸೊ ನಮ್ಮ ಮನೆ ದೇವ್ರು ಕೂಡ ವೆಂಕಟೇಶ್ವರ, ಲಕ್ಷ್ಮೀ ದೇವಿ. ಸೊ ನನಗೆ ವೆಂಕಟೇಶ್ವರ ಅಂದರೆ ಪರ್ಸ್ನಲಿ ತುಂಬ ಇಷ್ಟ. ಗಣೇಶ, ವೆಂಕಟೇಶ್ವರ ನನಗೆ ಫೇವ್ರೆಟ್ ದೇವ್ರುಗಳು. ಸೊ ಇದು ಒಂದು ಖುಷಿ ಆಯಿತು ಹೋಗಿದ್ದು, ಚೆನ್ನಾಗಿ ಅನ್ನಿಸ್ತು ನನಗೆ. ಮತ್ತು ಏನೋ ಒಂದು ಟೆಂಪಲ್ಗೆ ಹೋಗಿದ್ದೀವಿ ಅನ್ನೋ ಥರ ಫೀಲ್ ಇತ್ತು. ತುಂಬ ಚೆನ್ನಾಗಿ ಮಾಡಿದರು ಕಾರ್ಯಕ್ರಮನ, ಕಲ್ಯಾಣೋತ್ಸವನ. ಮೊದಲೇ ಗೊತ್ತಿದ್ರೆ, ಇನ್ಫಾರ್ಮ್ ಮಾಡಿದರೆ ನೀವು ಎಲ್ಲ ಹೋಗ್ಬೋದಿತ್ತು. ಅದೊಂದು ಸ್ವಲ್ಪ ಬೇಜಾರಾಯಿತು. ಸೊ ಓಕೆ, ಅಟ್ಲೀಸ್ಟ್ ವಿಡಿಯೋನಲ್ಲಾದರೂ ನೋಡಿ, ನಿಮಗೆ ಏನು ಬೇಡ್ಕೋಬೇಕನ್ಸುತ್ತೋ ದೇವ್ರ ಹತ್ರ ಅದನ್ನು ಬೇಡ್ಕೊಳ್ಳಿ. ವೆಂಕಟೇಶ್ವರ ಎಲ್ಲರಿಗೂ ಅದನ್ನು ಕರುಣಿಸ್ಲಿ ಅಂತ ಹೇಳ್ತಾ ಮುಂದೆ.
ಯತ್ರ ಜಘನ್ಯಂ ಪಶ್ಯೇತ್ ಪುಣ್ಯಾಃ ಏವ ಕುರುತೆ. ಸ್ವಸ್ತಿ ನೇಂದ್ರೋ ವೃದ್ಧಶ್ರವಾಃ. ಸ್ವಸ್ತಿ ನಸ್ತಾರ್ಕ್ಷ್ಯೋರಿಷ್ಟನೇಮಿಃ. ಓಂ ವೃದ್ಧ್ಯಾಸ್ವಹವ್ಯೈರ್ನಮಸಾ ವಸದ್ಯಾ ಮಿತ್ರಂ ದೇವಂ ಅನುರಾಧಾನ್ ಹವಿಷಾ ವರ್ಧಯन्तಃ. ತ್ರೀಣಿ ತ್ರೀಣಿ ವೈ ದೇವಾನಾಂ ವೃದ್ಧಾನಿ ಪ್ರಮಂತಕಂ ದ್ವೈತಾರವಿಂದ್ರಂ ದಧಾತು. ಇಂದ್ರಮಾವಾಹಯಾಮಿ, ಶಚೀಪತಿಮಾವಾಹಯಾಮಿ, ಪುರುಹೂತಮಾವಾಹಯಾಮಿ. ಇಂದ್ರಸ್ಯೈದಮಾಸನಂ ಯಮೋದಾಧಾರಪೃಥಿವೀಂ ಯಮೋಧ್ಯಾಮರಸೂರ್ಯಃ. ಯಮಮಾವಾಹಯಾಮಿ, ಧರ್ಮರಾಜಮಾವಾಹಯಾಮಿ, ಪ್ರೇತೇಶಮಾವಾಹಯಾಮಿ. ಯಮಸ್ಯೈದಮಾಸನಂ ಏತೇಷಾಂ ಮೂಲಯೇ ಶಾಸ್ತ್ರಮಜ್ಞ.
ರ ನ ರ ನ ರ ನು ರೇ ನ ರೇ ರ ನ ರ ನ. ರ ನ ರ ರ ನ ರ ನ ರ ನು ರೇ ನ ರೇ ರ.
ಮತ್ತು ಪ್ರಸಾದಕ್ಕೆಲ್ಲ ಈ ಥರ ಪಾಸ್ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ರು. ಇದಕ್ಕೇನು ಚಾರ್ಜಸ್ ಇಲ್ಲ, ಇದು ಫ್ರೀ ಪಾಸ್. ನಾವು ಎಕ್ಸಿಟ್ ಆಗುವಾಗ ಕಲೆಕ್ಟ್ ಮಾಡ್ಕೊಂಡ್ವಿ.
दीपयामसि।
ಧನುರ್ಧರಾಯೈ ವಿದ್ಮಹೇ ಸರ್ವಸಿದ್ಧ್ಯೈ ಚ ಧೀಮಹಿ
ತನ್ನೋ ಧರಾ ಪ್ರಚೋದಯಾತ್.
ಓಂ ಶ್ರೀ ಭೂ
ಸಖ್ಯೇ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ನೀಲಾ.
ಆ ಶ್ರೀನಿವಾಸ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹಾರೈಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ thanks for watching.